Hi everyone, welcome back to my channel. Friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆ ಏಳು ಗಂಟೆ ಆಗಿದೆ. ಸೊ ಆ್ಯಕ್ಚುಲಿ ಇವತ್ತು ನಮ್ಮ ಮನೆಯವರು ಹೊರಗಡೆ ಹೋಗ್ತಾ ಇದ್ದಾರೆ. ಅವ್ರು ಎದ್ದಿದ ತಕ್ಷಣವೇ ಬಿಸಿ ನೀರು ಕುಡಿಯೋ ಒಂದು ಅಭ್ಯಾಸ ಇದೆ. ಹಾಗಾಗಿ ನಾನು ಪಕ್ಕದಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡು ಇನ್ನೊಂದು ಒಲೆಯಲ್ಲಿ ನಾನು ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಲೋಟ ಕಾಫಿ ಮಾಡಿಕೊಡೋಣ ಅವ್ರು ಹೋಗೋಷ್ಟರಲ್ಲಿ ಅಂತೇಳಿ. ಸೊ ಒಂದೇ ಸರಿ ಎದುಗೂ ಕೂಡ ಹಾಲನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎದ್ದಿದ ತಕ್ಷಣ ಮಕ್ಕಳಿಗೆ ನಾನು ಡ್ರೈ ಫ್ರೂಟ್ಸ್ ಹಾಲನ್ನು ಕೊಡ್ತೀನಿ. ಸೊ ಡ್ರೈ ಫ್ರೂಟ್ಸ್ ಪೌಡರ್ನು ಕೂಡ ನಾನು ಮನೇಲೇ ಮಾಡ್ಕೊಂಡಿರೋದು. ಆ್ಯಕ್ಚುಲಿ ಡ್ರೈ ಫ್ರೂಟ್ಸಲ್ಲಿ ರಿಚ್ ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಎಲ್ಲ ಪ್ರೋಟೀನು ಕೂಡ ಅವ್ರ ದೇಹದಲ್ಲಿ ಸೇರಿಕೊಳ್ಳುತ್ತೆ. ಈ ರೆಮಿಡಿ ನಿಮಗೆ ಬೇಕು ಅಂದರೆ ನನ್ನ ವೀಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಇದರ ಲಿಂಕನ್ನು ನಾನು ವೀಡಿಯೋ ಕೆಳಗಡೆ ಹಾಕಿರ್ತೀನಿ, ನೀವು ಒಂದ್ಸರಿ ಅದನ್ನು ವಾಚ್ ಮಾಡ್ಬೋದು. ಸೊ ಮತ್ತೆ ಅವರು ನೀರು ಕುಡಿದ ತಕ್ಷಣವೇ ಕಾಫಿಗೂ ಕೂಡ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ತಿಂಡಿಗಿರಲ್ಲ, ನಾನು ಯದುವೀರ್ ಅಷ್ಟೇ. ಹಾಗಾಗಿ ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಕಾಫಿ ಮಾಡಿಕೊಟ್ಟು ಅವನಿಗೇನಾದರೂ ಸಿಂಪಲಾಗಿ ಟಿಫನ್ ಮಾಡಿಕೊಡ್ಬೇಕು. ಮತ್ತು ಏನಪ್ಪ ಅಂದರೆ ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗೋಣ ಅಂತೇಳಿ ನಾನು ಏನಾದರೂ ಒಂದು ಡಯಟಿಂಗ್ ಮಾಡೋಣ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಡಯಟಿಂಗ್ ಮಾಡಲೇಬೇಕು, ಸ್ವಲ್ಪ ಸಣ್ಣ ಆಗಬೇಕು. ಆದರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಹಸ್ಕೊಂಡು ಹೋಗೋದಕ್ಕಾಗಲ್ಲ, ಹೊಟ್ಟೆ ತುಂಬ ಊಟ ಮಾಡಿದ್ರೇ ಕಂಫರ್ಟಬಲ್ ಫೀಲ್ ಆಗೋದು. ಸೊ ಹಾಗಾಗಿ ಮನೇಲಿ ಇದ್ದಾಗಲಾದ್ರೂ ಸ್ವಲ್ಪ ಡಯಟಿಂಗ್ ಮಾಡೋಣ ಅಂತ ಹೇಳಿ ನಾನು ಇವತ್ತು ಇವತ್ತಿಂದನಾದರೂ ಪ್ರಾರಂಭ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಾಮೂಲಿ ರೊಟೀನ್ ಪ್ರಕಾರ ಬಿಸಿ ನೀರಿಗೆ ನಾನು ಇದು ಬರುತ್ತಲ್ಲ ಅಗಸೆ ಬೀಜ ಮತ್ತು ಒಂದಲ್ಗ ಸೊಪ್ಪಿನ ಪೌಡರ್ನ ಹಾಕ್ಕೊಂಡು ಕುಡಿತೀನಿ. ಸೊ ಇದೊಂದೇ ನಾನು ಒಳ್ಳೆ ಪದ್ಧತಿ ಅಂತ ಉಳಿಸ್ಕೊಂಡಿರುವಂಥದ್ದು. ನಮ್ಮ ಮನೆಯವರು ಅಷ್ಟರಲ್ಲಿ ರೆಡಿ ಆದರು. ನನ್ನ ನೀರೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅವ್ರು ಕಾಫಿ ಕುಡಿದು ಹೊರಡ್ತಾ ಇದ್ದಾರೆ. ಯದುವೀರ್ ನಾನು ಅಷ್ಟೇ ಇವತ್ತು ಮನೇಲಿರೋದು. ಅವ್ರು ಮಧ್ಯಾಹ್ನ ಬರ್ತಾರೆ. ಅವರು ಚಿಕನ್ನು ಕೂಡ ತಂದು ಕೊಟ್ಟೋಗಿದ್ದಾರೆ, ಅಡುಗೆ ಮಾಡಿ ಇಡಿ ಅಂತೇಳಿ. ಸೊ ಅವ್ರು ಹೋದರು. ನಂತರ ನಾನು ಯದುವೀರಿಗೆ ಟಿಫನ್ ರೆಡಿ ಮಾಡಬೇಕು. ನಾನು ನೀರು ರೆಡಿ ಮಾಡ್ಕೊಂಡಿದ್ನಲ್ಲ, ಅಗಸೆ ಬೀಜದ ಪೌಡರ್ ಮತ್ತು ಒಂದೆಲಗ ಸೊಪ್ಪದ್ದು ಎಲ್ಲ ಹಾಕಿ ಅದನ್ನು ಕುಡ್ದು ಈಗ ಯದುವೀರಿಗೆ ಮ್ಯಾಗಿ ಮಾಡ್ಕೊಡೋಣ ಅಂದ್ಕೊಂಡು ಮಾಡ್ಕೊಡ್ತಾಯಿದ್ದೀನಿ. ಅವನಿಗೆ ಮೊಟ್ಟೆ ಮ್ಯಾಗಿ ಅಂದರೆ ತುಂಬಾ ಇಷ್ಟ. ಅವ್ನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮೊಟ್ಟೆ ಮಿಕ್ಸ್ ಆಗಿರುವಂಥದ್ದು ಆ ಥರ ಏನು ಫುಡ್ನ ಅವನಿಗೆ ಲಂಚಿಗೆ ಹಾಕಲ್ಲ. ಮನೇಲಿದ್ದಾಗ ಈ ರೀತಿ ಎಲ್ಲ ಅವನಿಗೆ ಪ್ರಿಪೇರ್ ಮಾಡಿಕೊಡ್ತೀನಿ. ಆ್ಯಕ್ಚುಲಿ ಮ್ಯಾಗಿನೂ ಕೂಡ ಅದೇನು ಹೆಲ್ದಿ ಫುಡ್ ಅಲ್ಲ. ಯಾವಾಗಲಾದರೂ ಫಿಫ್ಟೀನ್ ಡೇಸ್ಗೊಮ್ಮೆ ಮತ್ತು ಇಲ್ಲ ಅಂದರೆ ಒಂದು ತಿಂಗ್ಳಿಗೆ ಒಂದು ಸರಿನಾದರೂ ಮಕ್ಳಿಗೆ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ತಿಂತಾರಲ್ವ. ಹಾಗಾಗಿ ನಾನು ಇವತ್ತು ಅವ್ನು ಕೇಳ್ದಾಗೇ ಮ್ಯಾಗಿನ ಮಾಡ್ಕೊಡ್ತಾಯಿದ್ದೀನಿ. ತುಂಬಾ ಸಿಂಪಲು, ಇದಕ್ಕೆಲ್ಲ ವೆಜಿಟೇಬಲ್ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಟೂ ಸ್ಪೂನ್ ಆಯಲ್ ಹಾಕ್ಕೊಂಡು ಒಂದೆರಡು ಮೆಣಸಿಕಾಯಿ ಮತ್ತು ಈರುಳ್ಳಿ, ಒಂದು ಅರ್ಧ ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಒಂದೇ ಮೊಟ್ಟೆ ಅವನಿಗೆ ಹಾಕಿದ್ದು. ಅವನು ಸೂಪ್ ಮತ್ತು ಮ್ಯಾಗಿ ಎರಡೂ ಮಿಕ್ಸ್ ಆಗಿರುವಂಥದ್ದು ಮಾಡಿಕೊಡು ಅಂತ ಅವನು ಹೇಳಿದ. ಸೊ ಅವನು ಹೇಳ್ದಂಗೆ ಮಾಡೋಣ ಅಂದ್ಕೊಂಡು ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಬಂತು, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ನಾನು ಆಲೇ ಹೇಳಿದ್ನಲ್ಲ ಆವಾಗಲೇ ನಿಮಗೆ ಡಯಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ಹಾಗಾಗಿ ಇವತ್ತು ನಾನು ಟಿಫನ್ ತಿನ್ನೋದು ಬೇಡ, ಜಸ್ಟ್ ಏನಾದರೂ ಒಂದು ಸ್ಮೂದಿ ಮಾಡ್ಕೊಂಡು ಕುಡಿಯೋಣ, ಮಧ್ಯಾಹ್ನ ಲಂಚಿಗೆ ಏನಾದರೂ ಪ್ರಿಪೇರ್ ಮಾಡ್ಕೊಂಡ್ರಾಯ್ತು ಅಂತ ನಾನು ಸ್ಮೂದಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ ಈಗ. ಸೊ ಆಲ್ಮೋಸ್ಟ್ ಈಗ ಯದುವೀರ್ ಫುಡ್ ಅಂತೂ ರೆಡಿಯಾಗಿದೆ. ಈಗ ಸ್ಮೂದಿಗೆ ನಾನು ಇವತ್ತು ಫಸ್ಟ್ ಡೇ ಇವತ್ತು ಸ್ಮೂದಿ ರೆಡಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೌತೆಕಾಯಿ ಸ್ಮೂದಿನ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೌತೆಕಾಯಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದೆರಡು ಕಡ್ಡಿಯಷ್ಟು ಪುದೀನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ಏನಾದರೂ ಖಾರಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ನಾನು ಒಂದು ನಾಲ್ಕೈದು ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ. ಮೆಣಸು ಹಾಕೋ ಉದ್ದೇಶ ಏನಪ್ಪ ಅಂದರೆ ನಮ್ಮ ಬಾಡಿಯಲ್ಲಿರುವಂತಹ ಕೊಲೆಸ್ಟ್ರಾಲ್ ಎಲ್ಲನೂ ಕಿತ್ತಾಕುತ್ತೆ, ಅದು ಬೊಜ್ಜನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ನಾನು ಮೆಣಸುಕಾಳನ್ನು ಕೂಡ ಹಾಕೋತಾ ಇದ್ದೀನಿ. ಮೆಣಸುಕಾಳು ಹಾಕೊಳ್ಳಲ್ಲ ಅಂದರೆ ಪೌಡರ್ ಇರುತ್ತಲ್ಲ ಅದನ್ನು ಹಾಕೋಬೋದು, ಬಟ್ ನಮ್ಮ ಮನೆಯಲ್ಲಿ ಖಾಲಿಯಾಗಿದೆ, ಹಾಗಾಗಿ ನಾನು ಮೆಣಸುಕಾಳನ್ನೇ ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ತೀನಲ್ವಾ, ಸರಿ ಹೋಗುತ್ತೆ ಅಂತೇಳಿ ಇದಿಷ್ಟನ್ನು ಹಾಕ್ಕೊಂಡು ನಾರ್ಮಲಾಗಿ ನೀವು ಕುಡಿಯುವಂಥ ನೀರು ಯಾವುದು ನೀರು ಕುಡಿತಾರೆ, ಒಬ್ಬೊಬ್ಬರು ನಲ್ಲಿ ನೀರು ಕುಡಿತಾರೆ, ಇಲ್ಲಾಂದರೆ ಫಿಲ್ಟರ್ ನೀರು ಕುಡಿತಾರೆ. ಆ ನೀರನ್ನ ಒಂದು ಅರ್ಧ ಲೋಟದಷ್ಟು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನು ನಾವು ಸೋಸೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಹಾಕಿರುವಂಥ ಎಲ್ಲ ಐಟಮ್ಸು ಕೂಡ ಹೆಲ್ತಿ ಐಟಮ್ಸ್ ಆಗಿರೋದ್ರಿಂದ ನಾನು ಇದನ್ನೆಲ್ಲ ಸೋಸ್ಕೊಳ್ಳಲ್ಲ. ಸ್ವಲ್ಪ ಸ್ವಲ್ಪ ಹಾಗಾಗಿ ಉಳ್ಕೊಂಡಿರುತ್ತೆ, ಅದನ್ನು ಹಾಗೆ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಜ್ಯೂಸ್ ರೆಡಿಯಾಗಿದೆ, ಅಂದರೆ ಸ್ಮೂದಿ, ಸೌತೆಕಾಯಿ ಸ್ಮೂದಿ ಅಂತೂ ರೆಡಿಯಾಗಿದೆ. ಇವತ್ತಿಂದ ಅಂತೂ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮನೆಯಲ್ಲೇ ಇರ್ತೀನಲ್ವ, ಅಷ್ಟು ಹೊಟ್ಟೆ ಹಸಿವಾಗಲ್ಲ. ಮಧ್ಯೆ ಏನಾದರೂ ರಾಗಿ ಗಂಜಿ ಆ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಮನೆಯವ್ರು ಹೇಳೋದು ದಿವ್ಸಕ್ಕೆ ಒಂದು ಸಾರಿ ಈ ರೀತಿ ಸ್ಮೂದಿ ಮತ್ತು ರಾಗಿ ಗಂಜಿ ಏನಾದರೂ ಮಾಡ್ಕೊಂಡು ಕುಡಿದ್ರೆ ವೆಯ್ಟ್ ಲಾಸ್ ಆಗ್ಬೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತಿಂದ ಟ್ರೈ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯದುವೀರ್ಗಂತೂ ನಾನು ಮ್ಯಾಗಿನ ರೆಡಿ ಮಾಡಿದೆ, ವಿತ್ ಸೂಪ್ ಮಾಡಮ್ಮ ಅಂತೇಳಿದೆ. ತುಂಬ ಸೂಪ್ ಮಾಡೋದಕ್ಕೆ ಹೋದ್ರೂ ಅದು ಟೇಸ್ಟ್ ಕೊಡಲ್ಲ, ಸ್ವಲ್ಪ ಸ್ವಲ್ಪ ಇರಲಿ ಅಂತೇಳಿ ಸ್ವಲ್ಪ ತೆಳುಗೆ ಮಾಡಿಕೊಟ್ಟೆ. ಫೈನಲಿ ತುಂಬಾ ಚೆನ್ನಾಗಿತ್ತು. ಈಗ ಮಧ್ಯಾಹ್ನ ಆಗಿದೆ, ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ.
ಸೊ ರಜಾ ಇರೋದ್ರಿಂದ ಮನೇಲಂತೂ ಉಳಿದಿರುವಂಥ ಕೆಲಸ ಎಲ್ಲನೂ ಮಾಡ್ಕೋಬೇಕು. ಹಾಗಾಗಿ ನಾನು ಅವನಿಗೆ ತಿಂಡಿ ಕೊಟ್ಬಿಟ್ಟು, ಅವ್ನು ತಿಂಡಿ ತಿಂದಾದ ತಕ್ಷಣವೇ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಹೊತ್ತು ಮನೆಯೆಲ್ಲ ಕ್ಲೀನ್ ಮಾಡಿದೆ, ಬಟ್ಟೆ ಎಲ್ಲ ಮಡಚಿ ಎಲ್ಲ ಎತ್ತಿಟ್ಬಿಟ್ಟು ಲಾಸ್ಟಲ್ಲಿ ಈಗ ನಾನು ಮಧ್ಯಾಹ್ನ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ chicken chapse ಮಾಡೋಣ ಇವತ್ತು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏಕೆಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಆಗಾಗ ಅಮ್ಮಂದಿರು ಚಾಪ್ಸ್ ಮಾಡ್ತಾರಲ್ಲ, ಅದು ತುಂಬಾ ಇಷ್ಟ ಆಗುತ್ತೆ. ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಹೊಸ ಹೊಸ ಫ್ಯಾಷನಾಗಿ ರೆಡಿ ಮಾಡೋಕ್ಕೆ ಹೋಗ್ತೀವಿ, ಅಡುಗೆನ ಪ್ರಿಪೇರ್ ಮಾಡೋಕ್ಕೆ ಹೋಗ್ತೀವಿ. ಆ ಅಡುಗೆಗಿಂತ ನಾವು ಅಮ್ಮಂದಿರು ನಾವು ಚ ಸಣ್ಣವರಿದ್ದಾಗ ಮಾಡ್ತಿದ್ರಲ್ಲ ಅಡುಗೆ, ಅದ್ರ ಟೇಸ್ಟ್ ಮುಂದೆ ಇನ್ಯಾವ ಅಡುಗೆನೂ ಕೂಡ ಸಮ ಆಗಲ್ಲ ಅಂತ ಹೇಳ್ತೀನಿ. ಸೊ ಹಾಗಾಗಿ ನಾನು ಅಮ್ಮ ಹೇಗೆ ಮಾಡ್ತಿದ್ರು ಆ ರೀತಿ ಇವತ್ತು ಪ್ರಿಪೇರ್ ಮಾಡೋಣ, ಮುದ್ದೆಗೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈಗ ಹಳ್ಳಿ ಸ್ಟೈಲಲ್ಲಿ chicken chapsನ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಏಳೆಂಟು ಕಾಳು ಮೆಣಸು, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಇಂಚಷ್ಟು ಚಕ್ಕೆ, ಮತ್ತು ಒಂದೂವರೆ ಈರುಳ್ಳಿ ಕಟ್ ಮಾಡಿಟ್ಕೊಂಡಿರುವಂಥದ್ದು, ನಾಲ್ಕೈದು ಹಸಿಮೆಣ್ಸಿಕಾಯಿ, ಇಷ್ಟನ್ನು ಹಾಕ್ಕೊಂಡು ನೀವಿಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಾಗಾಗಿ ನಾನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇವತ್ತು ಔಟೇಜ್ ತೆಗ್ದಿದ್ದಾರೆ, ಕರೆಂಟ್ ಹೊರ್ಟೋಗಿರೋದ್ರಿಂದ ಮಿಕ್ಸಿ ಇಲ್ಲ. ನಾನು ಒಂದು ಚಾರ್ಜರ್ ಬ್ಯಾಟ್ರಿ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ಹೇಗಿದೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡಿದ್ರೆ ಅಲ್ಲಿನ ಏನಾದರೂ ತಪ್ಪಿದರೆ ನಾನು ಸರಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಯಾರೂ ಕೂಡ ವೀಕ್ಷಣೆ ಮಾಡಿದವರು ಕಾಮೆಂಟ್ ಮಾಡಿಲ್ಲ ಅಂದರೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ನಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈಗ ನಾನು ಒಂದು ಒಂದು ಟೊಮೆಟೊ ಹಾಕ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡೆ. ಯಾಕಂದರೆ ಚಿಕನ್ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಟೊಮೊಟೊನೂ ಹಾಕ್ಕೊಂಡ್ರೆ ಚಾಪ್ಸು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಏಳೆಂಟು ಕಡ್ಡಿ ಕೊತ್ತಂಬರಿ ಸೊಪ್ಪು, ಎರಡರಿಂದ ಮೂರು ಕಡ್ಡಿ ಪುದೀನ ಸೊಪ್ಪು ಎರಡನ್ನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡೆ. ಹಳ್ಳಿಗಳಲ್ಲಿ ಇತ್ತೀಚೆಗೆ ಹೇಳ್ತಾರೆ ನಾವು ಚಾಪ್ಸ್ ಮಾಡಬೇಕಾದ್ರೆ ಕಾಯಿ ತುರಿ ಹಾಕಲ್ಲ ಅಂತ. ಸೇಮ್ ನಾನು ಕೂಡ ಅದೇ ರೀತಿ. ಆದರೆ ನಮ್ಮಮ್ಮ ಮಾಡಬೇಕಾದ್ರೆ ಕಾಯಿ ತುರಿ ಹಾಕ್ತಿದ್ರು. ಸೊ ಅಮ್ಮ ಹೇಗೆ ಮಾಡ್ತಾರೆ ಹಾಗೆ ಮಾಡೋಣ ಅಂದ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಫ್ರೈ ಮಾಡಿದ್ವಲ್ಲ ಅದನ್ನು ಒಳ್ಕಲ್ ಒಳಗಡೆ ಹಾಕೋತಾ ಇದ್ದೀನಿ. ಆಗಲೇ ಹೇಳಿದ್ನಲ್ಲ ಕರೆಂಟ್ ಇಲ್ಲ ಅಂತ, ಇವತ್ತು ಒಳ್ಕಲ್ಲೇ ಫ್ರೆಂಡು. ಸೊ ಆ್ಯಕ್ಚುಲಿ ಹಿಂದಿನ ಕಾಲದಲ್ಲಿ ಒಳ್ಕಲೆಲ್ಲ ಯೂಸ್ ಮಾಡ್ತಿದ್ರು. ಇದೇ ಒಂದು ಎಕ್ಸಸೈಸ್ ಇದ್ದಾಗೆ ಅಲ್ವಾ. ಸೊ ಒಳ್ಕಲಲ್ಲಿ ರುಬ್ತಾ ಇದ್ದೀನಿ ಇವತ್ತು. ತುಂಬ ದಿನ ಆಗಿತ್ತು, ಮೂಲೆಗೆ ತಳ್ಳಿಬಿಟ್ಟಿದ್ದೆ ನಾನು. ಫ್ರೀ ಇರಲ್ಲ, ಬ್ಯುಸಿ ರೊಟೀನ್ ಇರುತ್ತೆ. ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಿದ್ವಿ. ಇವತ್ತು ಕರೆಂಟ್ ಇಲ್ದಿರೋ ಕಾರಣ ವಿಧಿ ಇಲ್ಲ, ಮಿಕ್ಸಿ ಒಳಕಲ್ನ ಯೂಸ್ ಮಾಡಿಕೊಳ್ಳೇಬೇಕು. ಸೊ ಇವಾಗ ಚಾಪ್ಸ್ ಅಂದರೆ ಅದನ್ನು ಫುಲ್ಲು ನೈಸಾಗಿ ಮಾಡಬಾರ್ದು, ಒಂದು ಸೆವೆಂಟಿ ಫೈವ್ ಪರ್ಸೆಂಟು ರುಬ್ಕೊಂಡ್ರೆ ಸಾಕು. ಸೊ ಇವಾಗ ನಾನು ರುಬ್ಕೊಂಡಿದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು ಒಂದು ಹದಕ್ಕೆ ಬಂದಿದೆ. ಇವಾಗ ಇದನ್ನು ಶಿಫ್ಟ್ ಮಾಡ್ಕೋತೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ಫ್ರೆಂಡ್ಸ್, ನಾನು ಇನ್ನೊಂದು ವಿಷಯ ಹೇಳಬೇಕು. ನಾನು ಕಿಚನ್ಗೆ ಒಂದಷ್ಟು ಐಟಮ್ಸ್ನ ತರಿಸಿದ್ದೆ. ಅದಾದಮೇಲೆ ನೆಕ್ಸ್ಟ್ ವೀಡಿಯೋ ನಾನು ಕಿಚನ್ ಮೇಕವರ್ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಏನಾಗ್ತಾಯಿದೆ ಅಂದರೆ ಸಂಜೆ ಬರ್ತೀನಿ ನನ್ನ ಡ್ಯೂಟಿಯಿಂದ, ಮಾಡೋದಕ್ಕೆ ಟೈಮೇ ಸಿಗ್ತಲ್ಲ ಕಿಚನ್ ಮೇಕವರ್ ಮಾಡೋದಕ್ಕೆ. ದಿನ ಸ್ವಲ್ಪ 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 ಕೆಲಸ ಮಾಡ್ಕೋತಾ ಇದ್ದೀನಿ. ಈಗ ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಫ್ರೀ ಸಿಗಬೇಕಲ್ವಾ, ಒಂದು ಐದು ಅವರ್ ಆದರೂ ನಮಗೆ ಟೈಮ್ ಸಿಗಬೇಕು ಆ ಕೆಲಸ ಮಾಡಬೇಕು ಅಂದರೆ. ಸೊ ಇನ್ನೊಂದು ತ್ರೀ ಡೇಸಲ್ಲಿ ನಾನು ಕಿಚನ್ ಮೇಕವರ್ ವೀಡಿಯೋ ಹಾಕ್ತೀನಿ. ದಯವಿಟ್ಟು ಒಂದು ಸರಿ ನೀವು ಆ ವಿಡಿಯೋವನ್ನು ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ತುಂಬಾ ಚೆನ್ನಾಗೇ ಪ್ರಿಪೇರ್ ಮಾಡಿದ್ದೀನಿ, ನೀವು ಆ ವಿಡಿಯೋನ ಮಿಸ್ ಮಾಡದೆ ನೋಡ್ತೀರಾ ಅಂತ ತಿಳ್ಕೊತೀನಿ. ಮತ್ತು ಈ ವಿಡಿಯೋದಲ್ಲೇ ನಾನು ಮೀಶೋ ಆನ್ಲೈನಲ್ಲಿ ನಾನು ಅಂದರೆ ಆನ್ಲೈನ್ ಅನ್ನೋ ಆ್ಯಪಲ್ಲಿ, ಮೀಶೋ ಆ್ಯಪಲ್ಲಿ ನಾನು ಒಂದಷ್ಟು ಐಟಮ್ಸ್ಗಳನ್ನ ತರಿಸಿದ್ದೀನಿ. ಈ ವಿಡಿಯೋದಲ್ಲೂ ತೋರಿಸ್ತೀನಿ. ತುಂಬ ಕಡಿಮೆ ಬೆಲೆಗೆ ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದು ನಾನು ಇವತ್ತು ನಿಮಗೆ ಆ ಐಟಮ್ಸ್ನ ತೋರಿಸ್ತಾ ಹೇಳ್ತೀನಿ, ನಾನು ಯಾವ ರೀತಿ ಪರ್ಚೇಸ್ ಮಾಡೋದು ಅಂತೇಳಿ. ಸೊ ಇವಾಗ ನಾವು ನೀರು ಹಾಕಬೇಕಾದ್ರೆ ಹಿಂಗೆ ಒಳ್ಕಲಲ್ಲಿ ಉಳ್ಕೊಂಡಿರುತ್ತೋ ಉಳ್ಕೊಂಡಿರುತ್ತಲ್ಲ ಮಸಾಲೆ, ಆ ಮಸಾಲೆ ನೀರನ್ನು ತಗೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ. ಹಿಂದಿನ ಕಾಲದಲ್ಲಿ ಒಳ್ಕಲಲ್ಲೇ ರುಬ್ತಿದ್ರು ಚಟ್ನಿ ಎಲ್ಲ. ಒಳ್ಕಲಲ್ಲಿ ರುಬ್ಬಿದ ಚಟ್ನಿ ಅಂದರೆ ಒಂದು ಒಳ್ಳೆ ಟೇಸ್ಟ್ ಕೊಡ್ತಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ಒಂದಷ್ಟಗ್ಲ ಜಾಗ ಇರುತ್ತಲ್ವ, ಒಳ್ಕಲ್ ಯೂಸ್ ಮಾಡಿದ್ರೆ ಏನು ತಪ್ಪಾಗುತ್ತೆ, ನಮ್ಮ ಬಾಡಿನೂ ಕೂಡ ಆರೋಗ್ಯವಾಗಿರುತ್ತೆ, ನಮಗೂ ಒಂಥರ ಒಂದು ಆರೋಗ್ಯವಾದ ಫುಡ್ಡು ತಿಂದಷ್ಟು ನೆಮ್ಮದಿ ಆಗುತ್ತಲ್ವ. ಸೊ ನಾನು ಯೂಸ್ ಮಾಡಲ್ಲ, ಹಿಂಗೆ ಕರೆಂಟ್ ಇಲ್ಲದಾಗ ಯೂಸ್ ಮಾಡ್ತೀನಿ, ಬಟ್ಟು ಅದು ಒಳ್ಳೆ ಹ್ಯಾಬಿಟ್ಸ್ ಡೈಲಿ ಯೂಸ್ ಮಾಡೋದ್ರಿಂದ. ಸೊ ಇವಾಗ ಮಸಾಲೆ ಎಲ್ಲ ರುಬ್ಕೊಂಡು ಬಂದೆ. ನೆಕ್ಸ್ಟು ನಾನು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂತಹ ಒಂದು ಎರಡು ಹಸಿಮೆಣ್ಸಿಕಾಯಿ, ಒಂದು ಅರ್ಧ ಈರುಳ್ಳಿ, ದಪ್ಪ ಈರುಳ್ಳಿಲಿ, ಸಣ್ಣ ಈರುಳ್ಳಿ ಆದರೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೈಟ್ ಬ್ರೌನ್ ಕಲರ್ ಬರಬೇಕು. ಸೊ ಚಿಕನ್ ತುಂಬಾ ಚೆನ್ನಾಗಿರುತ್ತೆ. ಚಿಕನಲ್ಲಿ ಜಿಡ್ಡಿನ ಅಂಶ ಜಾಸ್ತಿ ಇರಲ್ಲ, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಚಾಪ್ಸಿಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೈ ಆಗ್ತಾಯಿದೆ. ಇದಕ್ಕೆ ನಿಮ್ಗೆ ಬೇಕು ಅಂದರೆ ಕರಿಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಬೇಡ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಈರುಳ್ಳಿ ಫ್ರೈ ಆಗಿದ ತಕ್ಷಣವೇ ನಾನು ಇವಾಗ ಚಿಕನ್ನ ಹಾಕೋತಾ ಇದ್ದೀನಿ. ಚಿಕನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಆವಾಗಲೇ ಅನ್ನ ಮುದ್ದೆ ಎಲ್ಲನೂ ಮಾಡಿಟ್ಬಿಟ್ಟಿದ್ದೀನಿ. ಯಾವಾಗಲೂ ಅಷ್ಟೇ ನಾನು ಅಡುಗೆ ಪ್ರಿಪೇರ್ ಮಾಡಬೇಕಾದ್ರೆ ಫಸ್ಟು ಅನ್ನ ಮುದ್ದೆ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಸಾಂಬಾರುಗಳನ್ನ ಪ್ರಿಪೇರ್ ಮಾಡ್ತೀನಿ. ಸಾಂಬಾರೆಲ್ಲ ಆದಮೇಲೆ ಅನ್ನ ಮಾಡೋಕ್ಕೆ ಮತ್ತು ಮುದ್ದೆ ಮಾಡೋಕ್ಕೆ ತುಂಬಾ ಬೇಜಾರಾಗುತ್ತೆ. ಫಸ್ಟೇ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟಿದ್ದೀನಿ. ಇದು ಲಾಸ್ಟಲ್ಲಿ ಆಗಿದ ತಕ್ಷಣವೇ ಊಟ ಮಾಡ್ಬೋದು ಅಂತೇಳಿ. ಬೆಳಿಗ್ಗೆ ಬೇರೆ ಸ್ಮೂದಿ ಎಲ್ಲ ಕುಡ್ದಿದೆ ಅಲ್ವಾ, ಫಸ್ಟ್ ಟೈಮ್ ತುಂಬಾ ಹೊಟ್ಟೆ ಹಸಿವಾಗ್ತಾಯಿದೆ.
ಅದು ಫಸ್ಟ್ ಟೈಮ್ ನಾವು ಡಯಟಿಂಗ್ ಮಾಡೋಕ್ಕೆ ಹೋಗ್ತೀವಿ ಅಂದರೆ ತುಂಬ ಕಷ್ಟ, ಯಾಕಂದರೆ ಆರೋಗ್ಯನೂ ಕೂಡ ಹಾಳಾಗ್ಬಿಡುತ್ತೆ. ನೀವು ಮಧ್ಯೆ ಮಧ್ಯೆ ಏನಾದರೂ ಜ್ಯೂಸು ಮತ್ತು ಸೌತೆಕಾಯಿ ತಿನ್ನೋದು ಆ ರೀತಿ ರೂಢಿ ಮಾಡಿಕೊಂಡ್ರೆ ಓಕೆ. ನಮ್ಮ ಮನೆಯವ್ರು ಹೇಳ್ತಿದ್ರು ಸ್ವಲ್ಪ ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೊಂಡು ತಿನ್ನು, ಏನಾದರೂ ಸರಿ ಹೋಗುತ್ತೆ. ಯಾಕಂದರೆ ಅವಶ್ಯಕತೆ ಇಲ್ಲ, ಬಟ್ ನಮಗೆ ಅನಿಸುತ್ತೆ ತುಂಬ ಬಾಡಿ ವೆಯ್ಟ್ ಗೈನ್ ಆಗಿದ್ದೀನಿ ಅಂತೇಳಿ. ಹಾಗಾಗಿ ಸ್ವಲ್ಪ ಸಣ್ಣ ಆಗೋಣ ಅಂದ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ನೀಟಾಗಿ ಹೋಗುತ್ತೆ. ಮತ್ತು ಇಲ್ಲಿ ನೀರು ಬಿಡುತ್ತೆ. ಆ ನೀರು ಬಿಟ್ಟು ಡ್ರೈ ಆಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿದ್ರೆ ಇಲ್ಲಿ ಗಬ್ಬ ಅಂತ ಹೇಳ್ತಾರೆ. ಈಗ ಒಬ್ಬೊಬ್ರು ಹೇಳ್ತಾರೆ ನೀಟಾಗಿ ಫ್ರೈ ಮಾಡಿಲ್ಲ ಅಂದರೆ ಚಿಕನ್ ಒಂಥರ ಗಬ್ ಗಬ್ ಹೊಡಿತಿತ್ತಪ್ಪ, ನೀಟಾಗಿ ಅದನ್ನು ಫ್ರೈ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ನಿಜನೂ ಕೂಡ ಹೌದು. ಒಂದು ಸರಿ ನೀವು ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಫ್ರೈ ಮಾಡಿದ್ರೆ ಒಂಥರ ಟೇಸ್ಟ್ ಕೊಡುತ್ತೆ, ಫ್ರೈ ಮಾಡಿಲ್ಲ ಅಂದರೆ ಒಂಥರ ಟೇಸ್ಟ್ ಕೊಡುತ್ತೆ. ಒಂದು ಚೆನ್ನಾಗಿ ಫ್ರೈ ಮಾಡಿದ್ರೇ ನೀಟಾಗಿ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಚಿಕನ್ನು. ನಾನು ಆಲ್ರೆಡಿ ಹೇಳಿದ್ದೆ, ಚಿಕನ್ ಫ್ರೈ ಮಾಡಬೇಕಾದ್ರೆ ಒಂದು ಅರ್ಧ ಟೊಮೊಟೊನ ಹಾಕೋತೀನಿ ಅಂತೇಳಿ. ಈ ರೀತಿ ಹಾಕೊಳ್ಳೋದ್ರಿಂದ ಚಾಪ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿಗಳ ಸೈಡಲ್ಲಿ ಈ ರೀತಿಯೇ ಮಾಡೋದು. ಸೊ ನಾನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ತ್ರೀ ಫೋರ್ ಮಿನಿಟ್ಸ್ ಹೀಗೆ ಬಿಡ್ತೀನಿ, ಅದು ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನೀರೆಲ್ಲ ಬಿಟ್ಟು ಎಣ್ಣೆ ಬಿಟ್ಟಿದೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಟರೆ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ ಹೇಳಿ. ಈಗ ಫ್ರೈ ಆಗಿದೆ. ನಾನು ರುಬ್ಕೊಂಡಿದ್ನಲ್ಲ ಮಸಾಲೆನ, ಅದನ್ನು ಈ ಚಿಕನ್ ಫ್ರೈ ಒಳಗಡೆ ಹಾಕೊಳ್ಳೋಣ. ನೋಡಿ, ಕಲರು ಕೂಡ ಇಲ್ಲ. ಇದಕ್ಕೆ ನಾನು ಸಾಂಬಾರು ಪೌಡರ್ ಆಗಲಿ ಮತ್ತು ಖಾರದ ಪುಡಿ ಆಗಲಿ ಏನೂ ಕೂಡ ಮಿಕ್ಸ್ ಮಾಡಿಲ್ಲ. ಜಸ್ಟು ಹಸಿಮೆಣ್ಸಿಕಾಯಿ ಮೆಣಸು ಅಷ್ಟೇ ಹಾಕಿರೋದು. ಈ ಕಲರೇ ಇರುತ್ತೆ chicken chapse. ಇವಾಗೆಲ್ಲ ರೆಡ್ಡಕ್ಕೆ ಮಾಡ್ತಾರೆ ಮತ್ತು ಫುಲ್ಲು ಗ್ರೀನ್ ಮಾಡ್ತಾರೆ chicken chapse ಅಂದರೆ. ಆದರೆ ಹಳ್ಳಿಗಳಲ್ಲಿ ಈ ರೀತಿ ಕಲರೇ ಇರೋದು. ಅಮ್ಮ ಮಾಡ್ತಾರಲ್ಲ ಆ ರೀತಿ ಸ್ಟೈಲಲ್ಲಿ ನಾನು ಇವತ್ತು ಮಾಡ್ತಾ ಇರುವಂಥದ್ದು. ಸೊ ಇದಕ್ಕೆ ಮುದ್ದೆ ಹಚ್ಕೊಂಡು ತಿಂತಾಯಿದ್ರಂತೂ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಏನಾದರೂ ಒಂದು ಜ್ಯೂಸ್ ಮಾಡ್ಕೋಬೇಕು, ಇನ್ನೂ ಸೂಪರಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರನ್ನ ತುಂಬ ತುಂಬ ತೆಳು ಮಾಡ್ಕೋಕೆ ಹೋಗ್ಬೇಡಿ. ಚಾಪ್ಸ್ ಅಂದರೆ ಅದು ಗಸಿ ಗಸಿ ಥರ ಇದ್ರೇ ಚೆಂದ. ತೆಳು ಆಗಿಬಿಟ್ರೆ ಸಾಂಬಾರು ಆಗ್ಬಿಡುತ್ತೆ. ಈ ಕಡೆ ಚಾಪ್ಸ್ ಟೇಸ್ಟು ಕೊಡಲ್ಲ, ಈ ಕಡೆ ಸಾಂಬಾರು ಟೇಸ್ಟು ಕೊಡಲ್ಲ. ಸಾಂಬಾರು ಏನಿದ್ರು ಸಾಂಬಾರು ಯಾ ಏನೇನು ಐಟಮ್ ಹಾಕಬೇಕು ಅದನ್ನು ಹಾಕಿದ್ರೇ ಸಾಂಬಾರು ಟೇಸ್ಟ್ ಕೊಡುವಂಥದ್ದು. ಸೊ ಇವಾಗ ನೀರನ್ನ ಹಾಕ್ಕೊಂಡಿದ್ದೀನಿ, ಕುದಿಯೋದಕ್ಕೆ ಬಿಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ. ಆಲ್ಮೋಸ್ಟ್ chicken chapse ಎಲ್ಲ ರೆಡಿಯಾಗಿದೆ. ಈಗ ಚಾಕುನು ಹಚ್ಕೊಂಡೆ, chicken chapse ಅಂತೂ ರೆಡಿಯಾಗಿದೆ. ಸೊ ನಾವು chicken chapse ರೆಡಿಯಾಗಿದ ತಕ್ಷಣ ನಮ್ಮ ಮನೆಯವ್ರು ಬಂದರು. ಅಷ್ಟರಲ್ಲಿ ಮೂರು ಜನ ಕೂತ್ಕೊಂಡು ಊಟ ಮಾಡಿದ್ವಿ. ಮತ್ತು ನಾನು ಹೇಳಿದ್ದೆ ನಮಗೆ ವಿಡಿಯೋ ಪ್ರಾರಂಭದಲ್ಲೇ, ಇವತ್ತು ನಾನು ಆನ್ಲೈನ್ ಶಾಪಿಂಗ್ ಮಾಡಿದಂಥ ಐಟಮ್ಸ್ನ ತೋರಿಸ್ತೀನಿ, ಎಷ್ಟು ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಕೀ ಸ್ಟ್ಯಾಂಡನ್ನ ಬುಕ್ ಮಾಡಿದೆ. ತುಂಬ ಕಡಿಮೆ ಬೆಲೆಗೆ ಬುಕ್ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಳ್ತೀನಿ ನಾನು ಯಾವ ರೀತಿ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡುವಂಥ ಮಾಡ್ಬೋದು ಅಂತ ಹೇಳಿ. ನಾವಿವಾಗ ಮೀಶೋದಲ್ಲಿ ಈ ಸೈಡಲ್ಲಿ ಕ್ಯಾಮ್ರದ್ದು ಒಂದು ಆರೋ ಮಾರ್ಕ್ ಇಟ್ಟಿರ್ತಾರೆ. ನಾವು ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಬಿಡ್ಬೇಕು. ಅದು ನಾವು ಕೀ ಬೆಂಚ್ ಇರೋವಂಥದ್ದು, ಕೀ ಸ್ಟ್ಯಾಂಡ್ ಇರುತ್ತಲ್ಲ, ಅದನ್ನು ಸರ್ಚ್ ಮಾಡ್ತಾ ಇರ್ತೀವಲ್ವ, ಒಂದು ಫೋಟೋನ ತಗೊಂಡು ಆ ಕ್ಯಾಮ್ರಾಗೆ ಹೋಗಿ ಆನ್ ಮಾಡಿದ್ರೆ ಅಲ್ಲಿ ಫೋಟೋನ ಆ್ಯಡ್ ಮಾಡಿದ್ರೆ ತುಂಬ ಕಡಿಮೆ ಬೆಲೆ ಮತ್ತು ತುಂಬ ಜಾಸ್ತಿ ಬೆಲೆ ಇರುವಂಥದ್ದು ಐಟಮ್ಸ್ ಎಲ್ಲ ತೋರಿಸುತ್ತೆ ಕೀ ಸ್ಟ್ಯಾಂಡ್ದು. ಅದರಲ್ಲಿ ನೀವು ಫೋರ್ ಸ್ಟಾರ್ ಆಯಿತಾ, ಫೋರ್ ಸ್ಟಾರಿಂದ ಜಾಸ್ತಿ ಇರುವಂಥ ಐಟಮ್ಸ್ನ ಮಾತ್ರ ತಗೋಬೇಕು ನೀವು, ಇಲ್ಲ ಅಂದರೆ ಪರ್ಚೇಸ್ ಮಾಡಬೇಡಿ. ಸೊ ಇದು ಹೇಳೋದು ನಿಮಗೆ ಅರ್ಥ ಆಗ್ತಾಯಿಲ್ಲ ಅಂತ ಗೊತ್ತು, ಸ್ವಲ್ಪ ಮಟ್ಟಿಗೆ ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ. ಯಾವ ರೀತಿ ನಾನು ಕಡಿಮೆ ಬೆಲೆಗೆ ಐಟಮ್ಸ್ನ ಪರ್ಚೇಸ್ ಮಾಡೋದು ಅನ್ನೋದನ್ನು ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಆ ವಿಡಿಯೋವನ್ನು ನೀವು ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೀ ಮಾಡಿಕೊಂಡು ನೀವಿಲ್ಲಿ ನೋಡ್ತಾ ಇರ್ಬೋದು, ಕೀ ಬೆಂಚ್ ತುಂಬಾ ಚೆನ್ನಾಗಿದೆ. ಇದು ಒಂದು ಸಮಥಿಂಗ್ ಅಷ್ಟೇ. ಸೊ ತುಂಬ ಫೈನಲಿ ತುಂಬ ಚೆನ್ನಾಗಿದೆ. ಇನ್ನೊಂದು ಡ್ರೆಸ್ನ ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಡ್ರೆಸ್ ಪೀಸ್ ತಗೊಂಡು ಅದನ್ನು ಸ್ಟಿಚ್ಚಿಗೆ ಕೊಡೋ ಅಷ್ಟರಲ್ಲಿ ಒಂದು ಸಾವಿರದ ಮೇಲೆ ಆಗಿರುತ್ತೆ. ಇವಾಗ ನಮ್ಮ ಹತ್ರ ಕಡಿಮೆ ದುಡ್ಡಿರುತ್ತೆ, ಆಗ ನೀವು ಈ ರೀತಿ ಟ್ರೈ ಮಾಡ್ಬೋದು. ಇದನ್ನು ನಾವು ಆನ್ಲೈನಲ್ಲಿ ಸರ್ಚ್ ಮಾಡೋಕೆ ಹೋದಾಗಲೂ ಈ ಥರ ಡ್ರೆಸ್ ಸಿಗಲ್ಲ, ರೇರು. ಆದರೆ ನೀವು ಈ ಫೋಟೋಸ್ ಇದ್ದರೆ ಆ ಫೋಟೋಸ್ನ ನೀವು ಆ್ಯಡ್ ಮಾಡಿಬಿಟ್ಟು ಸರ್ಚ್ ಮಾಡ್ಬೋದು. ನಾನು ಅದೇ ರೀತಿ ಮಾಡಿದ್ದು. ತುಂಬ ಕಡಿಮೆ ಬೆಲೆಗೆ ಈ ಡ್ರೆಸ್ಸು ಸಿಕ್ಕಿರೋದು, just six ninety rupees with pant ಮತ್ತು ದುಪ್ಪಟ್ಟ ಇರುವಂಥದ್ದು. ತುಂಬಾ ಕ್ವಾಲಿಟಿ. ಆ್ಯಕ್ಚುಲಿ ಇದು ನನಗೆಲ್ಲ ತೊಗೊಂಡಿರೋದು ನಮ್ಮ ಫ್ರೆಂಡ್ಗೆ. ಈ ಥರ ಡ್ರೆಸ್ಸು ನನ್ನ ಹತ್ರ ಆಲ್ರೆಡಿ ಇದೆ. ಅದು ಹ್ಯಾ ಈ ಡ್ರೆಸ್ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಈ ಡ್ರೆಸ್ನ ನಿಮಗೆ ಪರಿಚಯ ಮಾಡಿಸೋಣ, ನಿಮಗೂ ಬೇಕಿದ್ದರೆ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕ್ನೂ ಕೂಡ ನಾನು ವೀಡಿಯೋ ಕೆಳಗಡೆ ಹಾಕ್ತೀನಿ, ನೀವು ಒಂದು ಸರಿ ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಕ್ವಾಲಿಟಿ ಡ್ರೆಸ್ಸು ಹೇಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಕ್ವಾಲಿಟಿ ಇದೆ ಅಂತ ಯಾವ ರೀತಿ ಕಂಡುಹಿಡಿಯೋದು ಅಂತ, ಕ್ವಾಲಿಟಿನ ಇದು ಇಲ್ಲ ಲೋಕಲ ಅಂತಲೂ ಕೂಡ ನಾವು ಅದನ್ನು ಕಂಡುಹಿಡಿಬೋದು. ಸೊ ಫ್ರೆಂಡ್ಸ್, ನನ್ನ ಈ ದಿನದ ವಿಡಿಯೋ ಇದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಉಳಿದಂಥ ಬೇರೆ ಬೇರೆ ವೀಡಿಯೋಗಳ್ನು ಕೂಡ ವಾಚ್ ಮಾಡಿ ಅಂತ ಕೇಳ್ಕೊತಾ ನಾನೀಗ ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. I hope next video kitchen makeover video ಹಾಕ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾವಾಗ.